ಪಲ್ಲವಿಯ ಕರಿಮಣಿ ಮಾಲೀಕ ರಘು. ಕಲ್ಯಾಣ ಮಂಟಪದಲ್ಲಿ ಪೋಷಕರು ನೋಡಿದಂಥ ವರನ ಬಿಟ್ಟು ಪ್ರಿಯಕರನೊಂದಿಗೆ ತಾಳಿ ಕಟ್ಟಿಸಿಕೊಂಡು ಸಂತೃಪ್ತಳಾದಂಥ ವಧು. ತಾಳಿ ಕಟ್ಟುವ ವೇಳೆ ನನಗೆ ಮದುವೆ ಬೇಡ ಎಂದಿದ್ದಂಥ ವಧು ಇಂದು ಕರುನಾಡಿನಾದ್ಯಂತ ಮನೆ ಮಾತಾಗಿದ್ದಳು. ಸದ್ಯ ತನ್ನ ಪ್ರಿಯಕರನ ಜೊತೆ ವಿವಾಹವಾಗಿ ತನ್ನ ಪ್ರಿಯಕರ ರಘು ಜೊತೆ ಪಲ್ಲವಿ ವಿವಾಹವಾಗಿದ್ದು, ಹಾಸನದ ಆದಿಚುಂಚನಗಿರಿ ಕಲ್ಯಾಣ ಮಂಟಪದಲ್ಲಿರುವ ಗಣಪತಿ ದೇವಸ್ಥಾನದಲ್ಲಿ ಪಲ್ಲವಿ ಹಾಗೂ ರಘು ಪೋಷಕರ ಸಮ್ಮುಖದಲ್ಲಿ ಸರಳವಾಗಿ ವಿವಾಹವಾಗಿದ್ದಾರೆ. ಪಲ್ಲವಿ ಪತಿ ರಘು ಹಾಸನ ತಾಲೂಕಿನ ಬಸವನಹಳ್ಳಿಯ ನಿವಾಸಿಯಾಗಿದ್ದಾರೆ. ಹಾಸನ ನಗರದ ಬೂನಹಳ್ಳಿಯ ಪಲ್ಲವಿ ಮತ್ತು ಹಾಲೂರು ತಾಲೂಕಿನ ಸರ್ಕಾರಿ ಶಾಲೆಯ ಶಿಕ್ಷಕ ನಡುವೆ ವಿವಾಹ ನಿಶ್ಚಯವಾಗಿತ್ತು. ಹಾಸನದ ಆದಿಚುಂಚನಗಿರಿ ಕಲ್ಯಾಣ ಮಂಟಪದಲ್ಲಿ ಶುಕ್ರವಾರ ಮೇ 23ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ವರ ವಧು ಪಲ್ಲವಿಗೆ ತಾಳಿ ಕಟ್ಟಬೇಕಾಗಿತ್ತು. ಆದರೆ ತಾಳಿ ಕಟ್ಟುವ ವೇಳೆ ವಧು ಪಲ್ಲವಿ ತಲೆ ಕೊನೆಗೂ ತಮ್ಮ ಮನದಾಳದ ಭಾರವನ್ನು ಹೊರಹಾಕಿದ್ದರು. ನನಗೆ ಈ ಮದುವೆ ಬೇಡ ಎಂದಿದ್ದರು. ತಾಳಿ ಕಟ್ಟುವ ಕೆಲವೇ ಸೆಕೆಂಡುಗಳಲ್ಲಿ ಮುನ್ನ ಯುವತಿಗೆ ಒಂದು ಫೋನ್ ಕರೆ ಬಂದಿತ್ತು. ಆಗ ವಧು ಪಲ್ಲವಿ ತಕ್ಷಣವೇ ನನಗೆ ಮದುವೆ ಬೇಡ ಎಂದು ಅಲ್ಲಿಂದ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದರು. ಪೋಷಕರು, ಸಂಬಂಧಿಕರು ಯಾರು ಏನೇ ಹೇಳಿದರೂ ಕೇಳದ ವಧು ಪಲ್ಲವಿ ರೂಮ್ಗೆ ಹೋಗಿ ಮದುವೆ ಬೇಡ ಬೇಡ ಎಂದು ಹಠವನ್ನು ಹಿಡಿದು ನಂತರ ಅಲ್ಲಿಂದ ಪೊಲೀಸ್ ಠಾಣೆಯ ಸಹಿತ ಹೊರನಡೆದಿದ್ದರು. ತಾಳಿಯನ್ನು ಕೈಯಲ್ಲಿ ಹಿಡಿದುಕೊಂಡು ಮದುಮಗ ಮಾಡಿದ ಮನವೊಲಿಕೆಗೆ ಪಲ್ಲವಿ ಮನಸ್ಸು ಕರಗಲಿಲ್ಲ. ವರ ಯಾಕೆ ಮದುವೆ ಬೇಡ ಎಂದು ಕೇಳಿದರೂ ಕೊನೆಗೆ ಹಠ ಹಿಡಿದ ಬೆನ್ನಲ್ಲೇ ವರ ಕೂಡ ನನಗೂ ಮದುವೆ ಬೇಡ ಎನ್ನುತ್ತಾ ಕಣ್ಣೀರು ಹಾಕಿದ ಮನಕುಲುಸುವ ದೃಶ್ಯ ನಡೆಯಿತು. ಮಗಳು ಮದುವೆ ಬೇಡ ಎಂದಿದ್ದಕ್ಕೆ ಪಲ್ಲವಿ ಪೋಷಕರು ಸಹ ಕಣ್ಣೀರಿಟ್ಟಿದ್ದರು. ತಡರಾತ್ರಿಯ ಒಳಗಾಗಿ ಗೊತ್ತಾಗಿದ್ದು ರಘು ಎಂಬಾತನು ಪಲ್ಲವಿಯನ್ನ ಪ್ರೀತಿಸಿದಲ್ಲದೆ ಇದೀಗ ಪಲ್ಲವಿ ತಾನು ಇಷ್ಟಪಟ್ಟಂಥ ಹುಡುಗನ ಜೊತೆಗೆ ನಗರದ ಗಣಪತಿ ದೇವಸ್ಥಾನದಲ್ಲಿ ಸರಳವಾಗಿ ವಿವಾಹವನ್ನಾಗಿದ್ದಾರೆ.